ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Toofan ಒಂದು ಗಾಡಿ ಕಳ್ಸ್ಕೊಡಲ್ಲ, ಫೋರ್ಸು.
ಹಾಂ ಸರ್, ಹಚ್ಕೊಟ್ಟಿರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 11 ಎಂಟು 12 ರಿಜಿಸ್ಟ್ರೇಷನ್ ರೀ.
ಓನರ್ ಎಷ್ಟಾಗಿದಾರಣ?
ಓನರ್ 11 ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಅವ ರೀ, ಇನ್ಸೂರೆನ್ಸ್ ಎಲ್ಲ.
ಲೋನ್ ಏನಾರ ಐತನಾ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ರೀ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ 1 ಲಕ್ಷ ಮೇಲೆ ಆಗ್ಯದ ರೀ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಐದು ಸೀಲ್ ಅವ ರೀ ಸರ್. ಹಾಂ, ಎರಡು ಫ್ರೆಶ್ ಅವ. ಸ್ಟೆಪ್ನಿ ಹಿಡ್ಕೊಂಡು ಸೀಲ್ ಅವ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಉಫರ್ ಎಲ್ಲ ಅದ ರೀ, ಸಿಸ್ಟಮ್ ಫುಲ್.
ಐತೆ, ಲೈಟಿಂಗ್ಸ್ ಇದೆ?
ಹಾಂ, ಮ್ಯಾಲ್ ಬಿ ಲೈಟ್ ಅದ ರೀ ಟಾಪ್ನ್ಯಾಗ.
ಹ್ಮ್ ಹ್ಮ್
ಹ್ಞೂ.
ಒಳಗಡೆ ಲೈಟ್ ಇದೆಯಾ?
ಹಾಂ, ಒಳಗನು ಲೈಟ್ ಅದ ರೀ.
ಸೀಟ್ ಕವರ್ ಎಲ್ಲ ಹೊಸದಾಗಿ ಮಾಡಿಸಿದ್ರ ಅನ್ಸುತ್ತೆ?
ಹಾಂ ಸರ್, ಸೀಟ್ ಕವರ್ ಹಾಕ್ಸೀನಿ ರೀ ಸರ್.
ಸೀಟ್ ಕವರ್ ಹಾಕ್ಸಿದ್ರ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜನ್ ಸರಿಯಾಗದ ಸರ್.
ನೀಟಾಗಿದೆಯಾ?
ಹಾಂ ರೀ.
ಎಷ್ಟು ಕೊಡ್ತಿದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 12 ಕೊಡ್ತದೆ ಸರ್, 12 13.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇಲ್ಲಿ ಗುಲ್ಬರ್ಗ ಬಲ್ಲಿ ಡಬರಾಬಾದ್ ರೀ.
ಗುಲ್ಬರ್ಗದಿಂದ?
ಡಬರಾಬಾದ್ ರೀ.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟು?
ನಾವು 6.5 ಹೇಳತ್ತೀನಿ ಸರ್.
6.5 ಹೇಳ್ತಿದ್ರ.
ಹ್ಞೂ, ಹಾಂ ರೀ.
ಮಾಡಲ್ ಎಷ್ಟಂದ್ರೆ 2000?
11 ಎಂಟು 12 ರಿಜಿಸ್ಟ್ರೇಷನ್ ರೀ.
11 12.
11.
ಮೂರು ಓನರಾ?
ಹ್ಞೂ, ಹಾಂ ರೀ.
ಮೂರು ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್.
ಗಾಡಿ ಕಂಡೀಷನ್ ನೀಟಾಗಿದೆಯಲ್ಲ?
ಹಾಂ ಸರ್, ಮೊನ್ನೆ ಮಾಡ್ಸೀನಿ, ಫ್ರೆಶ್ ಕಲರ್ ಮಾಡ್ಸೀನಿ.
ಹ್ಮ್ ಹ್ಮ್ 6.5 ಹೇಳ್ತಿದ್ದೀರಾ?
ಹ್ಞೂ, ಹಾಂ, 6.5 ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಒಂದು ಐದು ಹತ್ತು, ಹಾಂ, ಕಮ್ಮಿ ಅಂದ್ರೆ ಕೊಡ್ತೀನಿ ಸರ್.
ಒಂದು 5-10 ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ರೀ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, ಆಯ್ತು ಸರ್.
Thank you.
ಹಾಂ.